ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರಘುನಾಥ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9972230030.
Hi, welcome back to Anjali GK story channel. ಅತ್ತೆಯನ್ನು ಹೊಲಕ್ಕೆ ಕರೆದುಕೊಂಡು ಹೋಗಿ ಯಾರೂ ಇಲ್ಲದ ಒಂದು ಶೆಡ್ ಅಲ್ಲಿ ಅವಳ ಅದನ್ನು ಹರಿದು ನನ್ನ ಜೇನುತುಪ್ಪ ತುಂಬಿಸಿ ಮಜಾ ಮಾಡಿದೆ. ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಬನ್ನಿ ಕತೆ ಹೋಗೋಣ. ನನ್ನ ಹೆಸರು ರವಿ, ವಯಸ್ಸು 22 ವರ್ಷ. ನಮ್ಮ ಮನೆಯಲ್ಲಿ ದೊಡ್ಡ ಹೊಲಗದ್ದೆಗಳಿವೆ. ಅವುಗಳಲ್ಲಿ ಕೆಲಸ ಮಾಡಲು ತುಂಬಾ ಜನ ಬರುತ್ತಾರೆ. ಅಪ್ಪ ಯಾವಾಗಲೂ ಹೊಲಗಳಲ್ಲಿ ಇದ್ದು ಕೆಲಸ ಮಾಡುವವರನ್ನು ನೋಡಿಕೊಳ್ಳುತ್ತಾರೆ. ಕೆಲಸ ಮಾಡಲು ತುಂಬಾ ಜನ ಇದ್ದರೂ ಕೂಡ ಅವರನ್ನು ಸರಿಯಾಗಿ ನೋಡಿಕೊಳ್ಳಬೇಕಾಗುತ್ತದೆ. ಇಲ್ಲವಾದಲ್ಲಿ ಅವರು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಹಾಗಾಗಿ ನಾನು 10ನೇ ಕ್ಲಾಸ್ ಓದಿದ ನಂತರ ನನಗೆ ಮುಂದೆ ಓದುವುದಕ್ಕೆ ಸಾಧ್ಯವಾಗಲಿಲ್ಲ. ಸಾಕಷ್ಟು ಆಸ್ತಿ ಇದ್ದರೂ ಅದನ್ನು ಸರಿಯಾಗಿ ನೋಡಿಕೊಂಡು ಕೆಲಸ ಮಾಡಿಸಿಕೊಂಡು ಹೋಗಬೇಕಾಗುವವರು ಬೇಕಾಗಿದ್ದರಿಂದ ನನಗೆ ಅಪ್ಪ ನಮ್ಮ ಹೊಲ ಗದ್ದೆಗಳನ್ನು ನೋಡಿಕೊಳ್ಳಲು ಹೇಳಿದರು. ಹಾಗಾಗಿ ನನ್ನ ಓದನ್ನು ಅಲ್ಲಿಗೆ ನಿಲ್ಲಿಸಬೇಕಾಯಿತು. ನಮ್ಮ ಮನೆಯ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ನಮ್ಮ ಅತ್ತೆಯ ಮನೆ ಇದೆ. ಅತ್ತೆ ಎಂದರೆ ನನ್ನ ಅಪ್ಪನ ಚಿಕ್ಕಪ್ಪನ ಮಗಳು. ಅವರಿಗೆ 40 ವರ್ಷ ಇರಬಹುದು. ಅವರು ನೋಡುವುದಕ್ಕೆ ಸಿನಿಮಾ ನಟಿಯ ತರ ಇದ್ದಾರೆ. ತುಂಬಾ ಚೆನ್ನಾಗಿ ಚೆನ್ನಾಗಿ ಮಾತನಾಡುತ್ತಾರೆ. ಅವರಿಗೆ ನನ್ನ ಜೊತೆ ತುಂಬಾ ಸಲಿಗೆ ಇದೆ. ಅವರ ಗಂಡ ದುಬೈಯಲ್ಲಿ ಕೆಲಸ ಮಾಡುತ್ತಾರೆ. ಅವರಿಗೂ ಕೂಡ ಹೊಲಗದ್ದೆಗಳಿವೆ. ಆದರೆ ಅದನ್ನು ನೋಡಿಕೊಳ್ಳಲು ಆಗದಿದ್ದರಿಂದ ಅತ್ತೆ ಅದನ್ನು ನೋಡಿಕೊಳ್ಳಲು ಬೇರೆಯವರನ್ನು ನೇಮಿಸಿಕೊಂಡಿದ್ದರು. ಮತ್ತೆ ಆಗಾಗ ಹೋಗಿ ನೋಡಿಕೊಂಡು ಬರುತ್ತಿದ್ದರು. ಅತ್ತೆಗೆ ಒಬ್ಬಳು ಮಗಳು ಇದ್ದಾಳೆ. ಅವಳು ಕೂಡ ಅತ್ತೆಯ ಹಾಗೆ ತುಂಬಾ ಸುಂದರವಾಗಿದ್ದಾಳೆ. ಅವಳು ಕಾಲೇಜಿಗೆ ಹೋಗಿ ಬರುತ್ತಾಳೆ. ಹಾಗಾಗಿ ಹಗಲಿನ ವೇಳೆಯಲ್ಲಿ ಅತ್ತೆ ಒಬ್ಬರೇ ಮನೆಯಲ್ಲಿ ಇರುತ್ತಾರೆ. ಅವರಿಗೆ ಬೋರಾದಾಗ ಆಗಾಗ ಅವರ ಹೊಲಕ್ಕೆ ಹೋಗಿ ನೋಡಿಕೊಂಡು ಬರುತ್ತಾರೆ. ಮನೆಯ ಹತ್ತಿರ ಏನಾದರೂ ಕೆಲಸವಿದ್ದರೆ ಆಗಾಗ ನನ್ನನ್ನು ಕರೆಯುತ್ತಿದ್ದರು. ನನಗೆ ಮೊದಮೊದಲು ಅತ್ತೆಯ ಕುರಿತು ಯಾವುದೇ ರೀತಿಯ ಆಲೋಚನೆ ಇರಲಿಲ್ಲ. ಅದೊಂದು ದಿನ ನಾನು ಬೆಳಗ್ಗೆ ಇನ್ನೂ ಮಲಗಿದ್ದೆ. ಆಗ ಅತ್ತೆ ನನ್ನನ್ನು ಕರೆದರು. ಏನೋ ಅರ್ಜೆಂಟ್ ಕೆಲಸ ಇರಬಹುದು ಅಂತ ನಾನು ಫ್ರೆಶ್ ಆಗಿ ಅತ್ತೆ ಮನೆಗೆ ಹೋಗಿ ಅತ್ತೆ ನನ್ನನ್ನು ಕರೆದಿರಾ ಅಂತ ಕೇಳಿದೆ. ಹೌದು ರವಿ, ಸ್ವಲ್ಪ ಕೆಲಸ ಇದೆ ಅಂತ ಮನೆಯೊಳಕ್ಕೆ ಕರೆದರು. ನಾನು ಅವರ ಮನೆ ಹಾಲಲ್ಲಿ ಕುಳಿತುಕೊಂಡಿದ್ದೆ. ಸ್ವಲ್ಪ ಹೊತ್ತಲ್ಲಿ ಅತ್ತೆ ಹೊರಗಡೆ ಬಂದರು. ಪಿಂಕ್ ಕಲರ್ ನೈಟಿಯಲ್ಲಿ ಬಂದಿದ್ದರು. ಆ ದಿನ ಸ್ವಲ್ಪ ಹೊಸದಾಗಿ ಕಾಣಿಸುತ್ತಿದ್ದರು. ಅವರು ನನ್ನನ್ನು ಬೆಡ್ರೂಮಿಗೆ ಕರೆದುಕೊಂಡು ಹೋದರು. ಅಲ್ಲಿ ಗೋಡೆಯ ಮೇಲೆ ಒಂದು ಡಬ್ಬ ಇಟ್ಟಿದ್ದರು. ಅದನ್ನು ಅವರಿಗೆ ತೆಗೆಯಲಿಕ್ಕೆ ಆಗುತ್ತಿರಲಿಲ್ಲ. ಅದನ್ನು ಸ್ವಲ್ಪ ತೆಗೆದು ಕೊಡ್ತೀಯಾ ಅಂತ ಕೇಳಿದರು. ನಾನು ಅದನ್ನು ತೆಗೆಯಲು ಪ್ರಯತ್ನ ಮಾಡಿದೆ. ಆದರೆ ನನ್ನ ಹೈಟ್ಗೂ ಕೂಡ ಅದು ಸಿಗುತ್ತಿರಲಿಲ್ಲ. ಆಮೇಲೆ ನಾನು ಅತ್ತೆ ಹತ್ತಿರ ಚೇರ್ ಇದ್ರೆ ತೆಗೆದುಕೊಂಡು ಬರುತ್ತೀರಾ ಅಂತ ಕೇಳಿದೆ. ಆಯ್ತು ಅಂತ ಅವರು ಇನ್ನೊಂದು ರೂಮಿಗೆ ಹೋದರು. ಸ್ವಲ್ಪ ಹೊತ್ತಲ್ಲಿ ವಾಪಸ್ ಬಂದರು. ಕೈಯಲ್ಲಿ ಒಂದು ಕೊಡವನ್ನು ಹಿಡಿದುಕೊಂಡು ಬಂದಿದ್ದರು. ಚೇರ್ ಮೇಲೆ ತುಂಬಾ ಕಟ್ಟೆಗಳಿವೆ, ಅದನ್ನು ತೆಗೆಯಲು ಆಗಲಿಲ್ಲ, ಅದಕ್ಕಾಗಿ ಈ ಕೊಡವನ್ನು ತಂದೆ, ಇದರ ಮೇಲೆ ನಿಂತುಕೊಂಡು ಟ್ರೈ ಮಾಡ್ತೀಯಾ ಅಂತ ಕೇಳಿದರು. ಸರಿ ಅಂತ ಹೇಳಿದೆ. ಕೊಡವನ್ನು ಬೋರಲು ಹಾಕಿ ನಾನು ಅದರ ಮೇಲೆ ಹತ್ತಿ ನಿಂತೆ. ಸ್ವಲ್ಪ ಕೊಡವನ್ನು ಹಿಡಿದುಕೊಳ್ಳಿ ಅಂತ ಅವರಿಗೆ ಹೇಳಿದೆ. ಅವರು ಕೆಳಗಡೆ ಕುಳಿತುಕೊಂಡು ಕೊಡವನ್ನು ಗಟ್ಟಿಯಾಗಿ ಹಿಡಿದಿದ್ದರು. ನಾನು ಕೊಡದ ಮೇಲೆ ಹತ್ತಿ ನಿಂತು ಮೇಲಿರುವ ಡಬ್ಬವನ್ನು ತೆಗೆಯಲು ಪ್ರಯತ್ನ ಮಾಡುತ್ತಿದ್ದೆ. ಆದರೂ ಅದು ಕೈಗೆ ಸರಿಯಾಗಿ ಸಿಗುತ್ತಿರಲಿಲ್ಲ. ಹಾಗೆ ಪ್ರಯತ್ನ ಮಾಡುತ್ತಿರುವಾಗ ಒಮ್ಮೆ ನಾನು ಕೆಳಕ್ಕೆ ನೋಡಿದೆ. ಅತ್ತೆ ಎರಡು ಕೈಯಿಂದ ಕೊಳವನ್ನು ಹಿಡಿದುಕೊಂಡು ಕುಳಿತುಕೊಂಡಿದ್ದರು. ಆ ಸಮಯದಲ್ಲಿ ಅವರ ನೈಟಿಯ ಮರೆಯಲ್ಲಿ ಅವರ ಅಂದ ನನ್ನ ಕಣ್ಣಿಗೆ ಬೀಳುತ್ತಿತ್ತು. ಆ ಸಮಯದಲ್ಲಿ ಅವರು ನನಗೆ ಇನ್ನಷ್ಟು ಸುಂದರವಾಗಿ ಕಂಡರು. ನನ್ನ ಮನಸ್ಸು ಕೇಳುತ್ತಿರಲಿಲ್ಲ, ಮತ್ತೆ ಮತ್ತೆ ಅದನ್ನು ನೋಡಬೇಕು ಅಂತ ಅನ್ನಿಸುತ್ತಿತ್ತು. ಹಾಗೆ ಆಗಾಗ ಕೆಳಗಡೆ ನೋಡುತ್ತಾ ಡಬ್ಬವನ್ನು ತೆಗೆದೆ. ಹಾಗೆ ಡಬ್ಬವನ್ನು ಹಿಡಿದುಕೊಂಡು ಕೆಳಕ್ಕೆ ಇಳಿಯುವಾಗ ನನಗೊಂದು ಐಡಿಯಾ ಬಂತು. ಕೆಳಕ್ಕೆ ಇಳಿಯುವಾಗ ಜಾರಿ ಅವರ ಮೇಲೆ ಬಿದ್ದು ಬಿಟ್ಟರೆ ಹೇಗೆ ಅಂತ. ಆದರೆ ಅದು ಸರಿಯಲ್ಲ ಅಂತ ಮನಸ್ಸಿಗೆ ಧೈರ್ಯ ಸಾಕಾಗಲಿಲ್ಲ. ಕೆಳಕ್ಕೆ ಇಳಿಯುವಾಗ ಅವರ ಮೈ ಸ್ವಲ್ಪ ನನ್ನ ಕೈಗೆ ತಾಕಿತ್ತು. ನನಗೆ ಯಾಕೋ ಅದು ತುಂಬಾ ಚೆನ್ನಾಗಿದೆ ಅನ್ನಿಸಿತು. ಡಬ್ಬವನ್ನು ಅತ್ತೆಗೆ ಕೊಡುತ್ತಾ ಏನಿದೆ ಅತ್ತೆ, ಈ ಡಬ್ಬದಲ್ಲಿ ಇಷ್ಟೊಂದು ಭಾರವಾಗಿದೆ ಅಂತ ಹೇಳಿದೆ. ಏನು ಅಂತ ಸ್ವಲ್ಪ ಹೊತ್ತಲ್ಲಿ ನಾನೇ ತೆಗೆದು ತೋರಿಸುತ್ತೇನೆ ಅಂದರು. ಆ ದಿನದಿಂದ ನನಗೆ ಅತ್ತೆಯ ಮೇಲೆ ಒಂದು ಕಣ್ಣು ಬಿತ್ತು. ಅವರನ್ನು ನೋಡುವ ನೋಟ ಬದಲಾಯಿತು. ಒಮ್ಮೆಯಾದರೂ ಅವರನ್ನು ಅನುಭವಿಸಬೇಕು ಅಂತ ಅಂದುಕೊಂಡೆ. ಅದಾದ ನಂತರ ಅತ್ತೆ ನನಗೆ ಏನಾದರೂ ಸಣ್ಣ ಕೆಲಸಕ್ಕೆ ಕರೆಯಲಿ ಅಂತ ನಾನು ಆಗಾಗ ಅವರ ಮನೆಯ ಎದುರುಗಡೆ ಓಡಾಡಿಕೊಂಡಿದ್ದೆ. ಫ್ರೀ ಇರುವಾಗಲೆಲ್ಲ ಅವರ ಮನೆಯ ಹತ್ತಿರ ಇರುತ್ತಿದ್ದೆ. ಸಾಯಂಕಾಲ ಹೊಲದಿಂದ ಬಂದ ಮೇಲೂ ಕೂಡ ಸುಮ್ಮನೆ ಅವರಿಗೆ ಕಾಣಿಸಿಕೊಳ್ಳುತ್ತಿದ್ದೆ. ಒಂದು ದಿನ ಅತ್ತೆ ನನ್ನನ್ನು ಕರೆದು, ಇವತ್ತು ಏನು ಕೆಲಸ ಇದೆ ನಿನಗೆ ರವಿ ಅಂತ ಕೇಳಿದರು. ಎಂದಿನ ಹಾಗೆ ಇವತ್ತು ಕೂಡ ಹೊಲಕ್ಕೆ ಹೋಗಬೇಕು ಅತ್ತೆ, ಯಾಕೆ, ಏನಾದರೂ ಕೆಲಸ ಇದೆಯಾ ಅಂತ ಕೇಳಿದೆ. ಸ್ವಲ್ಪ ಕೆಲಸವಿದೆ, ತುಂಬಾ ದಿನ ಆಯ್ತು, ಮಧ್ಯಾಹ್ನ ನಮ್ಮ ಹೊಲದ ಕಡೆ ಹೋಗಿ ಬರೋಣ ಅಂತ ಅಂದುಕೊಳ್ಳುತ್ತಿದ್ದೆ ಅಂದರು. ಹೌದಾ, ಹಾಗಿದ್ದರೆ ನಾನು ಏನು ಕೆಲಸ ಮಾಡಿಕೊಳ್ಳಬೇಕು ಅಂತ ಕೇಳಿದೆ. ನಾನು ನಿನ್ನೆ ಕೆಲಸ ಮಾಡುವಾಗ ಕಾಲು ಸ್ವಲ್ಪ ನೋವು ಮಾಡಿಕೊಂಡೆ, ಅದರಿಂದ ನಡೆಯುವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂದರು. ಆಗ ನಾನು ಹಾಗಿದ್ದರೆ ನಿಮ್ಮ ಕಾಲು ನೋವು ಕಡಿಮೆಯಾದ ಮೇಲೆ ಹೋಗಬಹುದಲ್ಲ ಅತ್ತೆ ಅಂತ ಸುಮ್ಮನೆ ಕೇಳಿದೆ. ಅದು ಸರಿ, ಆದರೆ ಇವತ್ತು ಹೊಲವನ್ನು ನೋಡಲು ಯಾರೋ ಬರುತ್ತಿದ್ದರು ಅಂತೆ, ಆ ಸಮಯದಲ್ಲಿ ನಾನು ಅಲ್ಲಿಗೆ ಹೋಗಬೇಕು ಅಂತ ಹೇಳಿದರು. ಹೌದಾ, ಹಾಗಿದ್ದರೆ ಒಂದು ಕೆಲಸ ಮಾಡಿ, ನನಗೆ ಹೊಲದಲ್ಲಿ ಸ್ವಲ್ಪ ಕೆಲಸವಿದೆ, ನಾನು ಅಲ್ಲಿಗೆ ಹೋಗಿ ಬರುತ್ತೇನೆ, ಸುಮಾರು 11 ಗಂಟೆ ಅಷ್ಟೊತ್ತಿಗೆ ಬರುತ್ತೇನೆ, ನೀವು ರೆಡಿಯಾಗಿರಿ, ಆಮೇಲೆ ನಿಮ್ಮನ್ನು ನಿಮ್ಮ ಹೊಲಕ್ಕೆ ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳಿದೆ. ನಿಮ್ಮ ಹೊಲದಲ್ಲಿ ಅರ್ಜೆಂಟ್ ಕೆಲಸವಿದ್ದರೆ ಪರವಾಗಿಲ್ಲ ರವಿ, ನಾನು ಹೇಗಾದರೂ ಹೋಗುತ್ತೇನೆ ಅಂತ ಹೇಳಿದರು. ಆಗ ನಾನು ಹಾಗೇನಿಲ್ಲ ಅತ್ತೆ, ಒಂದು ಸ್ವಲ್ಪ ಕೆಲಸ ಇದೆ ಅಷ್ಟೇ, ಮೋಟಾರ್ ಆನ್ ಮಾಡಿ ಬರಬೇಕು, ನಾನು ಬೇಗ ಮುಗಿಸಿಕೊಂಡು ಬರುತ್ತೇನೆ, ನೀವು ರೆಡಿಯಾಗಿರಿ ಅಂತ ಹೇಳಿದೆ. ನಾನು ಕೂಡಲೇ ನನ್ನ ಮನೆಗೆ ಹೋಗಿ ನೋಡಿದ, ಅಲ್ಲಿ ನನ್ನ ಬೈಕ್ ಇರಲಿಲ್ಲ. ಹೋಗಿ ಅಮ್ಮನನ್ನು ಕೇಳಿದೆ, ನನ್ನ ಬೈಕ್ ಯಾರು ತೆಗೆದುಕೊಂಡು ಹೋಗಿದ್ದಾರೆ ಅಂತ. ಆಗ ಅಮ್ಮ ಹೊಲದಲ್ಲಿ ಏನೋ ಕೆಲಸ ಇದೆ ಅಂತ ಅಪ್ಪ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದರು. ಸರಿ ಅಂತ ಅಪ್ಪನಿಗೆ ಫೋನ್ ಮಾಡಿದೆ. ಎಲ್ಲಿದ್ದೀರಪ್ಪ ಅಂತ ಕೇಳಿದೆ. ನಾನು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಅಂತ ಹೇಳಿದರು. ನನಗೆ ಸ್ವಲ್ಪ ಬೈಕ್ ಬೇಕು, ಕೆಲಸ ಇದೆ ಅಂತ ಹೇಳಿದೆ. ಆಗ ಅವರು ಇಲ್ಲ, ನಾನು ಬೇರೆ ಯಾವುದೋ ಕೆಲಸದಲ್ಲಿ ಬಿಜಿ ಇದ್ದೇನೆ, ಬೈಕ್ ಬೇಕಾದರೆ ನೀನೇ ಬಂದು ತೆಗೆದುಕೊಂಡು ಹೋಗು ಅಂತ ಹೇಳಿದರು. ಸರಿ ಬರುತ್ತೇನೆ ಅಂತ ಹೇಳಿದೆ. ಅಮ್ಮನ ಹತ್ತಿರ ಹೊಲಕ್ಕೆ ಹೋಗಿ ಬರುತ್ತೇನೆ ಅಂತ ಹೇಳಿದೆ. ಆಗ ಅಮ್ಮ ಇರು ಅಪ್ಪನಿಗೆ ಬಾಕ್ಸ್ ಮಾಡಿಕೊಡುತ್ತೇನೆ, ಅದನ್ನು ತೆಗೆದುಕೊಂಡು ಅವರಿಗೆ ಕೊಟ್ಟು ಬಾ ಅಂತ ಹೇಳಿದರು. ಸರಿ ಅಂತ ಹೇಳಿ ಬಾಕ್ಸ್ ಅನ್ನ ತೆಗೆದುಕೊಂಡು ಹೊಲದ ಕಡೆ ಹೊರಟೆ. ಹೊಲಕ್ಕೆ ಹೋದಾಗ ಅಪ್ಪ ಎಲ್ಲಿ ಬೇರೆ ಕೆಲಸ ಹೇಳಿಬಿಡುತ್ತಾರೋ ಅನ್ನುವ ಸ್ವಲ್ಪ ಭಯವಿತ್ತು. ಲಂಚ್ ಬಾಕ್ಸ್ ಅನ್ನು ಅವರಿಗೆ ಕೊಟ್ಟು ಬೈಕ್ ಕೀ ಕೊಡಲು ಹೇಳಿದೆ. ಎಲ್ಲಿಗೆ ಹೋಗ್ತಿದೆ ಇದ್ದೀಯಾ ಅಂತ ಕೇಳಿದರು. ಇಲ್ಲೇ ಸ್ವಲ್ಪ ಟೌನ್ ಕಡೆ ಹೋಗುತ್ತಿದ್ದೇನೆ, ಅಲ್ಲಿ ಒಂದು ಚೂರು ಕೆಲಸ ಇದೆ ಅಂತ ಹೇಳಿದೆ. ಸರಿ ಬೇಗ ಬಾ ಅಂತ ಹೇಳಿದರು. ಹಾಗೆ ಅವರ ಕೈಯಿಂದ ಕೀ ತೆಗೆದುಕೊಂಡು ಹೊರಗಡೆ ಬಂದೆ. ಸದ್ಯ ಅವರು ನನಗೆ ಬೇರೆ ಯಾವುದೇ ಕೆಲಸವನ್ನು ಕೊಡಲಿಲ್ಲ ಅಂತ ಸ್ವಲ್ಪ ನೆಮ್ಮದಿಯಾಯಿತು. ಹೊಲದಿಂದ ವಾಪಸ್ ಮನೆಯ ಕಡೆ ಹೊರಟೆ. ದಾರಿಯಲ್ಲಿ ಮತ್ತೆ ಅಮ್ಮ ಸಿಕ್ಕಿದರು. ಹೇ ರವಿ, ಎಲ್ಲಿಗೆ ಹೋಗ್ತಾ ಇದ್ದೀಯಾ, ನನ್ನನ್ನು ಸ್ವಲ್ಪ ಹೊಲದ ಹತ್ತಿರ ಡ್ರಾಪ್ ಮಾಡು ಅಂದರು. ಸರಿ ಅಂತ ಅಮ್ಮನನ್ನ ಮತ್ತೆ ಹೊರಕ್ಕೆ ಹೊಲಕ್ಕೆ ಡ್ರಾಪ್ ಮಾಡಿದೆ. ಅಪ್ಪ ಮತ್ತೆ ನನ್ನನ್ನು ನೋಡಿದರೆ ಬೇರೆ ಕೆಲಸ ಕೊಡಬಹುದು ಅಂತ ಸ್ವಲ್ಪ ದೂರದಲ್ಲೇ ಬಿಟ್ಟು ಬಂದೆ. ಅಮ್ಮ ಬೇಗ ಬಾ, ಲೇಟ್ ಮಾಡಿದರೆ ಅಪ್ಪ ಮತ್ತೆ ಅರಚುತ್ತಾರೆ ಅಂತ ಹೇಳಿದರು. ಆಯ್ತು ಅಂತ ಹೇಳಿ ಅತ್ತೆಯ ಮನೆಗೆ ಹೊರಟೆ ನಾನು. ಅಲ್ಲಿಗೆ ಹೋಗುವಾಗ ಅತ್ತೆ ರೆಡಿಯಾಗಿ ನಿಂತಿದ್ದರು. ಒಳ್ಳೆಯ ಹಸಿರು ಬಣ್ಣದ ಸೀರೆಯನ್ನು ಉಟ್ಟುಕೊಂಡು ತುಂಬಾ ಸುಂದರವಾಗಿ ರೆಡಿಯಾಗಿದ್ದರು. ಹೋಗೋಣವೇ ಅತ್ತೆ ಅಂತ ಕೇಳಿದೆ. ಸರಿ ಹೊರಡೋಣ ಅಂದರು. ನಾನು ಬೈಕ್ ಸ್ಟಾರ್ಟ್ ಮಾಡಿದೆ. ಅವರು ಮನೆಗೆ ಬೀಗ ಹಾಕುತ್ತಿದ್ದರು. ಹಿಂದಿನಿಂದ ನೋಡಲು ಇನ್ನಷ್ಟು ಸುಂದರವಾಗಿ ಕಂಡರು. ಸ್ವಲ್ಪ ಹೊತ್ತಲ್ಲಿ ಅವರು ಬಂದು ನನ್ನ ಬೈಕಿನ ಹಿಂದೆ ಕುಳಿತುಕೊಂಡರು. ನನ್ನ ಭುಜದ ಮೇಲೆ ಕೈ ಇಟ್ಟುಕೊಂಡು ಕುಳಿತರು. ಅವರ ಸ್ಪರ್ಶಕ್ಕೆ ನನ್ನ ಮನಸ್ಸಿನಲ್ಲಿ ಇನ್ನಷ್ಟು ಕೋರಿಕೆ ಬರುತ್ತಿತ್ತು. ಅದನ್ನು ನೆನೆಸಿಕೊಂಡಾಗ ನನಗೆ ಅವರ ಜೊತೆ ಸರಿಯಾಗಿ ಮಾತನಾಡಲು ಆಗುತ್ತಿರಲಿಲ್ಲ. ನಾನು ನಿಧಾನಕ್ಕೆ ಬೈಕ್ ಓಡಿಸಿಕೊಂಡು ಹೋಗುತ್ತಿದ್ದೆ. ಹೇಗಾದರೂ ಮಾಡಿ ಅತ್ತೆಯನ್ನು ಅನುಭವಿಸಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದೆ. ಹಾಗಾಗಿ ಪದೇ ಪದೇ ಬ್ರೇಕ್ ಹಾಕುತ್ತಿದ್ದೆ. ನಾನು ಬ್ರೇಕ್ ಹಾಕಿದಾಗಲೆಲ್ಲ ಅವರು ಬಂದು ನನ್ನ ಮೈಮೇಲೆ ಬೀಳುತ್ತಿದ್ದರು. ಆಗ ಅವರ ಅಂದ ನನ್ನ ಮೈಯನ್ನು ತಾಕುತ್ತಿತ್ತು. ಅದು ಇಷ್ಟವಾಗಿ ಹಾಗೆ ಪದೇ ಪದೇ ಬ್ರೇಕ್ ಹಾಕ್ತಾ ಇದ್ದೆ. ಆಗ ಅತ್ತೆಗೆ ಸ್ವಲ್ಪ ಡೌಟ್ ಬಂತು, ಯಾಕೋ ರವಿ ಈ ರೀತಿ ಓಡಿಸ್ತಾ ಇದೀಯಾ, ಪದೇ ಪದೇ ಬ್ರೇಕ್ ಹಾಕ್ತಾ ಇದೀಯಾ ಅಂತ ನಗುತ್ತಾ ಅಂದರು. ರೋಡ್ ಚೆನ್ನಾಗಿಲ್ಲ ಅತ್ತೆ ಅಂದೆ. ಸ್ವಲ್ಪ ಹೊತ್ತಲ್ಲಿ ಮತ್ತೆ ಇನ್ನಷ್ಟು ಜೋರಾಗಿ ಬ್ರೇಕ್ ಹಾಕಿದೆ. ಆಗ ಅವರು ಪೂರ್ತಿಯಾಗಿ ನನ್ನ ಮೈಮೇಲೆ ಬಿದ್ದರು. ಒಂದು ನಿಮಿಷ ಇರು ಅಂತ ಹೇಳಿ ನನ್ನ ಹತ್ತಿರಕ್ಕೆ ಬಂದು ನನ್ನನ್ನು ಬಿಗಿಯಾಗಿ ಹಿಡಿದುಕೊಂಡು ಕುಳಿತರು. ಈಗ ಓಡಿಸು ಅಂತ ಹೇಳಿದರು. ಅವರು ನನ್ನನ್ನು ಆ ರೀತಿ ಹಿಡಿದುಕೊಂಡು ಕುಳಿತಿದ್ದು ನನಗೆ ಇನ್ನಷ್ಟು ಆಸೆಯಾಯಿತು. ಅವರ ಜೊತೆ ಓಪನ್ ಆಗಿ ಮಾತನಾಡಿ ಹೇಳಬೇಕು ಅಂತ ಅನ್ನಿಸಿತು. ಏನು ಅತ್ತೆ, ನನ್ನನ್ನು ಇಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಿದ್ದೀರಲ್ಲ ಅಂತ ಹೇಳಿದೆ. ನಿನಗೆ ಬೇಕಾದದ್ದು ಅದೇ ಅಲ್ಲವಾ, ಅದಕ್ಕೆ ಹೀಗೆ ಕುಳಿತೆ, ಈಗಲಾದರೂ ಸರಿಯಾಗಿ ಗಾಡಿ ಓಡಿಸುತ್ತೀಯ ನೋಡೋಣ ಅಂತ ನಕ್ಕರು. ಅವರು ಹಾಗೆ ನಗುತ್ತಾ ಹೇಳುವಾಗ ನಿನಗೆ ಧೈರ್ಯ ಬಂತ, ನೀವು ಈ ರೀತಿ ಹಿಡಿದುಕೊಂಡು ಕುಳಿತರೆ ನನಗೆ ಆಸೆ ಜಾಸ್ತಿ ಆಗುತ್ತದೆ ಅಂದೆ. ಏನು ಆಸೆ ಆಗ್ತಾ ಇದೆ ರವಿ ಅಂತ ಕೇಳಿದರು. ನನಗೆ ನಿಮ್ಮ ಮೇಲೆ ಆಸೆ ಆಗುತ್ತದೆ ಅಂತ ಹೇಳಿದೆ. ಆಸೆ ಆದರೆ ಅದನ್ನು ತೀರಿಸಿಕೊಳ್ಳಬಹುದಲ್ವಾ ಅಂದರು.
ನಿಜಾನ ಅತ್ತೆ ಅಂತ ಕೇಳಿದೆ. ಅಲ್ಲಿ ಮುಂದೆ ಹೊಲದಲ್ಲಿ ನೋಡೋಣ ನಡಿ, ಈಗ ಗಾಡಿ ಓಡಿಸು ಅಂತ ಹೇಳಿದರು. ಹಾಗೆ ಅವರನ್ನು ಹೊಲದ ಹತ್ತಿರ ಕರೆದುಕೊಂಡು ಹೋದೆ. ಅಲ್ಲಿ ಹೋಗಿ ನೋಡಿದರೆ ಯಾರೂ ಇರಲಿಲ್ಲ, ಕೆಲಸಕ್ಕೂ ಯಾರೂ ಬಂದಿರಲಿಲ್ಲ. ಪಕ್ಕದಲ್ಲಿರುವ ಒಂದು ಚಿಕ್ಕ ಶೆಡ್ ಅಲ್ಲಿ ನಾವಿಬ್ಬರು ಕುಳಿತೆವು. ಸ್ವಲ್ಪ ಹೊತ್ತು ಅಲ್ಲಿ ಕುಳಿತು ಮಾತನಾಡುತ್ತಿರುವಾಗ ನನ್ನ ಕೋರಿಕೆಯನ್ನು ತೀರಿಸುತ್ತೀರಾ ಅತ್ತೆ ಅಂತ ಕೇಳಿದೆ. ಈ ಹೊಲದಲ್ಲಿ ಹೇಗಿರವಿ ಅಂತ ಕೇಳಿದರು. ಅಲ್ಲಿ ಪಕ್ಕದಲ್ಲಿ ಕೊಯ್ದ ರಾಶಿ ಹಾಕಿರುವ ಒಣಗಿದ ಹುಲ್ಲಿನ ರಾಶಿಯನ್ನು ತೋರಿಸಿದೆ. ಅಲ್ಲಿ ಹೇಗೆ ಆಗುತ್ತದೆ, ಯಾರಾದರೂ ನೋಡಿದರೆ ಅಂದರು. ಇಲ್ಲಿ ಯಾರೂ ಇಲ್ಲ, ಯಾರು ನೋಡುವುದು ಇಲ್ಲ, ನಿಮಗೆ ಇವತ್ತು ಹೊಸ ಅನುಭವ ತೋರಿಸುತ್ತೇನೆ ಅಂತ ಹೇಳಿದೆ. ಏನೋ ಎಲ್ಲ ಗೊತ್ತಿರುವ ಹಾಗೆ ಮಾತನಾಡುತ್ತಿದ್ದೀಯಾ ಅಂತ ನನ್ನ ಕೆನ್ನೆಗೊಂದು ಮುತ್ತುಗೊಟ್ಟರು. ಮುಂದುವರಿಯಲು ಅದೇ ಗ್ರೀನ್ ಸಿಗ್ನಲ್ ಅಂತ ಅವರನ್ನು ಹಾಗೆ ಹುಲ್ಲಿನ ಮೇಲಕ್ಕೆ ಕರೆದುಕೊಂಡು ಹೋದೆ. ಅವರ ಸೀರೆಯ ಸಿರಗನ್ನ ನನ್ನ ಕೈಯಲ್ಲಿ ಹಿಡಿದುಕೊಂಡು ಮಾತನಾಡುತ್ತಿದ್ದೆ. ಅವರ ಮುಖವನ್ನು ನೋಡುತ್ತಿದ್ದಾಗ ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೀಯಾ, ಮುಂದುವರೆಸು ಅನ್ನುವ ಹಾಗಿತ್ತು. ಅವರ ಕಣ್ಣೋಟ ಹಾಗೆ ಅವರ ಮೈಮೇಲೆ ಎರಗಿದೆ. ಆ ಹುಲ್ಲಿನ ರಾಶಿಯ ಮೇಲೆ ಒಳ್ಳೆಯ ಅನುಭವ. ಅವರ ನಗು ಕೂಡ ನನ್ನನ್ನು ಇನ್ನಷ್ಟು ಪ್ರೋತ್ಸಾಹಿಸುತ್ತಿತ್ತು. ನನಗೆ ತಿಳಿದ ರೀತಿಯಲ್ಲೆಲ್ಲ ಎಂಜಾಯ್ ಮಾಡಿದೆ. ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆವು. ಹೇಗಾಯಿತು ಅಂತ ಕೇಳಿದೆ. ನನ್ನ ಗಂಡ ಕೊಟ್ಟ ಗ್ಯಾಪನ್ನೆಲ್ಲ ನೀನು ತುಂಬಿಕೊಟ್ಟೆ ಅಂತ ಕಣ್ಣು ಹೊಡೆದರು. ಇದಾದ ಮೇಲೆ ಮತ್ತೆ ಕೇಳಬೇಕೆ ಅಂತಹ ಅವಕಾಶ ಮತ್ತೆ ಮತ್ತೆ ಸಿಗುತ್ತಿತ್ತು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.